ಭಕ್ತಿ ಎಂಬ ಪೃಥ್ವಿಯನ್ನು ಹದಗೊಳಿಸಿ ಆಧ್ಯಾತ್ಮದ ಬೆಳಸನ್ನ ಬೆಳೆಯಲಿಕ್ಕೆ ತನ್ನ ಸಂಕಲ್ಪವನ್ನ ಗಟ್ಟಿ ಮಾಡಿಕೊಂಡು ಎಂತಹ ಬೀಜವನ್ನ ಬಿತ್ತಿ ಬೆಳೆಯಬೇಕು ಅಂತ ಹೇಳಿ ಯೋಚನೆ ಮಾಡುವ ಸಾಧಕ ಇಂದ್ರಿಯಗಳು ಬೀಜವಲ್ಲ ಅಂತ ಹೇಳಿ ನಿಶ್ಚಯದ ನಿಲುವಿಗೆ ಬಂದ. ಯಾಕೆ ಅಂದ್ರೆ ಅದು ಶುದ್ಧವಾಗಿರುವಂತ ಸತ್ವಯುತ ಚಿಂತನೆಯಾಗಲಾರದು ಅಂತ. ಆದರೆ ಲೋಕಮುಖವಾಗಿರ್ತಕ್ಕಂಥ ಜನ ಯೋಚನೆ ಮಾಡ್ತಾರೆ, ಲೋಕದ ಭೋಗಗಳು, ಲೋಕದ ವೈಭವ, ಲೋಕದ ಕೀರ್ತಿ, ಲೋಕದ ಯಶಸ್ಸು ಇವೆಲ್ಲವೂ ಸಹ ಸಂಪೂರ್ಣವಾಗಿ ಮನುಷ್ಯನ ಬದುಕನ್ನೇ ಆವರಿಸಿಕೊಂಡು ನಿಂತ ಸನ್ನಿವೇಶದಲ್ಲಿ ಇವುಗಳಿಂದ ಹೇಗೆ ವಿಮುಖವಾಗಿ ಆ ಬೆಳಕಿನತ್ತ ಮುಖ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ಈ ಲೋಕದ ಮಧ್ಯೆ ಇರ್ತಕ್ಕಂಥ ಜನ ಇಂಥ ಸಾಧಕನನ್ನ ಕುರಿತು ಅನುಮಾನ ಪಡುವುದು ಸಹಜ, ಸ್ವಾಭಾವಿಕ. ಆದರೆ ಅವನ ಮನಸ್ಥಿತಿಯನ್ನ ಕುರಿತು ಗಟ್ಟಿವಾಳಯಗಳು ಒಂದು ವಿಶೇಷವಾದಂಥ ಉದ್ಗಾರವನ್ನ ತಮ್ಮ ವಚನದಲ್ಲಿ ಹೇಳ್ತಾರೆ. ರೋಗಿಗೆ ಹಾಲು ಸಿಹಿಯಪ್ಪುದೆ, ಗೂಗೆಗೆ ರವಿ ಲೇಸಪ್ಪುದೆ, ಚೋರಂಗೆ ಬೆಳಕು ಗುಣವಪ್ಪುದೆ, ಭವಸಾಗರದ ಸಮಯದಲ್ಲಿದ್ದವರು ನಿರ್ಭಾವವ ಭಾವವನ್ನು ಎತ್ತಬಲ್ಲರು, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೆ. ಅವರು ಸಹಜವಾದ ರೀತಿಯಲ್ಲಿ ಈ ಲೋಕದ ಮಧ್ಯೆ ಇದ್ದರೂ ಸಹ ಲೋಕಕ್ಕೆ ಅಂಟದೇ ಇರತಕ್ಕಂಥ ವ್ಯಕ್ತಿಯನ್ನ ಅತ್ಯದ್ಭುತವಾದ ರೀತಿಯಲ್ಲಿ ಈ ವಚನದಲ್ಲಿ ಚಿತ್ರಿಸಿದ್ದಾರೆ. ರೋಗಿಗೆ ಹಾಲು ಸಿಹಿಯಪ್ಪುದೆ, ಮೂರು ಉದಾಹರಣೆ ಕೊಡ್ತಾರೆ ಅವರು. ನಾಲಿಗೆ ಕೆಟ್ಟವನಿಗೆ ಎಂಥ ಅಮೃತಮಯವಾಗಿರ್ತಕ್ಕಂಥ ರುಚಿಯಾದಂಥ ಹಾಲಾದರೂ ಸಹ ಅವನಿಗೆ ಅದು ಕಹಿಯಾಗಿ ಕಾಣುತ್ತೆ. ಯಾಕೆ ಅಂದ್ರೆ ಆ ಸ್ನಿಗ್ಧ ರುಚಿಯನ್ನ ಗಮನಿಸಬಹುದಾದಂಥ ನಾಲಿಗೆಯ ಮೇಲೆ ರೋಗದ ನಂಜು ಆವರಿಸಿರುವಂಥ ಸನ್ನಿವೇಶದಲ್ಲಿ, ಹಾಗೆ ಭಗವಂತನ ಸ್ನಿಗ್ಧ ಶುದ್ಧ ಬೆಳಕನ್ನ ನೋಡುವ ಕಂಗಳಲ್ಲಿ ಈ ಲೋಕ ಜಂಜಡದ ಸಂಸಾರದ ಪಾಚಿ ಕಟ್ಟಿರ್ಬೇಕಾದ್ರೆ ಅದು ಹೇಗೆ ರುಚಿಯಾಗಲಿಕ್ಕೆ ಸಾಧ್ಯ? ಗೂಗೆಗೆ ರವಿ ಲೇಸಪ್ಪುದೆ, ಕಣ್ಣು ನಿಶ್ಶಕ್ತವಾಗಿರ್ತಕ್ಕಂಥ ದೃಷ್ಟಿಯಿಂದ ಕೂಡಿರುವ ಗೂಗೆ ಅತ್ಯಂತ ಸ್ಪಷ್ಟ ಬೆಳಕಿನ ಸೂರ್ಯನನ್ನ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಕಾಣುವ ಕಣ್ಣಿನಲ್ಲಿ ಬಲ ಇಲ್ಲ ಅಂತ ಹೇಳಿದ್ರೆ ಸೂರ್ಯನನ್ನ ದೃಷ್ಟಿಸ್ಲಿಕ್ಕೆ ಆಗೋದಿಲ್ಲ.
ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ, ಕಣ್ಣು ಕಾಣಲರಿಯದೆ ಗೂಗೆ ಸೂರ್ಯನ ಬೈಯುವುದು ಅಂತ ಹೇಳಿದ ಹಾಗೆ ನಮ್ಮ ಸಂಕಲ್ಪದಲ್ಲಿ ದೃಢವಿಲ್ಲದೆ ನಾವು ಭಗವಂತನ ಸಾಧಕರನ್ನ ಅನುಮಾನದಿಂದ ನೋಡ್ತೇವೆ. ಗೂಗೆಗೆ ರವಿ ಲೇಸಪ್ಪುದೇ ಸಾಧ್ಯವೇ ಇಲ್ಲ. ಯಾಕೆ ಅಂದ್ರೆ ಗೂಗೆ ಅದು ನಿಶ್ಶಕ್ತವಾಗಿರ್ತಕ್ಕಂಥ ದೃಷ್ಟಿಯಿಂದ ಕೂಡಿರ್ತಕ್ಕಂಥದ್ದು. ಅದು ಪರಿಪೂರ್ಣ ಬೆಳಕಿನ ಸೂರ್ಯನ ಬಗ್ಗೆ ಅದು ಮುಖ ತಿರುಗಿಸ್ಲಿಕ್ಕೆ ಸಾಧ್ಯವೇ ಇಲ್ಲ, ಅದು ಹಿಮ್ಮುಖವಾಗಿಯೇ ನಿಲ್ತದೆ. ಅದೇ ರೀತಿಯಲ್ಲಿ ಚೋರಂಗೆ ಬೆಳಕು ಗುಣನಪ್ಪುದೇ, ಕಳ್ಳ ಕತ್ತಲೆಯಲ್ಲಿ ತನ್ನ ಕರ್ತವ್ಯವನ್ನ ನಿರ್ವಹಿಸುವವ. ಇದ್ದಕ್ಕಿದ್ದ ಹಾಗೆ ಅಲ್ಲಿ ಬೆಳಕು ಆವರಿಸಿದ್ರೆ ಕಳ್ಳನಿಗೆ ದಿಗ್ಭ್ರಮೆ ಆಗ್ತದೆ. ಯಾಕೆಂದ್ರೆ ಅವನು ಬೆಳಕಿನಿಂದ ದೂರ. ಅದೇ ರೀತಿಯಲ್ಲಿ ಭಗವಂತನ ಬೆಳಕು ಹೃದಯವನ್ನ ಆವರಿಸಿದಾಗ ಕಳ್ಳತನದಂತೆ ಕಳ್ಳನಂತೆ ನಮ್ಮ ಮನಸ್ಸನ್ನ ದುರ್ಗುಣ ದುರಾಚಾರಕ್ಕೆ ಎಳೆಯಬಹುದಾದಂಥ ಆಸೆ ಆಮಿಷಗಳು ಬಯಲಾಗಿ ಹೋಗ್ತವೆ. ಅವುಗಳು ಈ ಭಗವಂತನ ಬೆಳಕಿನಲ್ಲಿ ನಿಷ್ಕ್ರಿಯವಾಗಿ ಹೋಗ್ತಾರೆ. ಈ ದೃಷ್ಟಿಯನ್ನ ಇಟ್ಟುಕೊಂಡು ಆ ಕತ್ತಲೆಗೆ ಒಗ್ಗಿಕೊಂಡವರು, ಗೂಗೆಯಂತೆ ನಿಶ್ಶಕ್ತ ಮನಸ್ಸು ವ್ಯವಸ್ಥೆಯುಳ್ಳವರು, ರೋಗಿಯಂತೆ ನಂಜು ನಾಲಿಗೆಯ ರುಚಿಹೀನತೆಯನ್ನ ಹೊಂದಿದಂತಹ ಭವಸಾಗರದ ಸಮಯದಲ್ಲಿ ಇದ್ದವರು, ಈ ಲೋಕದಲ್ಲಿ ಹುಟ್ಟಿ ಸಾವ ಚಕ್ರದಲ್ಲಿ ಸಿಕ್ಕಿ ತೇಲು ಮುಳುಗುತ್ತಾ ಇರ್ತಕ್ಕಂಥ ಈ ಜಡಜೀವಿಗಳು ನಿರ್ಭಾವದ ಭಾವವನ್ನೆತ್ತಬಲ್ಲರು. ಈ ಭಾವನೆಯನ್ನ ಮೀರಿದಂಥ ಈ ಮೇಲು ಕೀಳು ದ್ವಂದ್ವ ರಹಿತವಾಗಿರ್ತಕ್ಕಂಥ ನಿರ್ಭಾವ ಭಾವನೆಗಳು ಎರಡು ರೀತಿ ಇರ್ತದೆ. ಒಂದು ಒಂದು ಮೇಲ್ಮುಖ, ಒಂದು ಕೆಳಮುಖ. ಈ ಏರಿಳಿತಗಳಿಂದ ಕೂಡಿರ್ತಕ್ಕಂಥ ಈ ಭಾವನೆಗಳು ತಮ್ಮಲ್ಲಿರ್ತಕ್ಕಂಥ ಆ ದ್ವಂದ್ವ ತರಂಗಗಳನ್ನ ಮೀರಿ ನಿಂತಾಗ ಅದು ಅಲೆಯಿಲ್ಲದ ನೀರಿನಂತೆ, ಸಮುದ್ರದಂತೆ ಅದು ಸ್ಥಿರವಾಗಿ ಸ್ತಬ್ಧವಾಗಿರ್ತಕ್ಕಂಥದ್ದು. ಹಾಗೆ ಭಾವ ಈ ಲೋಕದ ಏರಿಳಿತಗಳಿಗೆ, ದ್ವಂದ್ವಗಳಿಗೆ ಅದು ಚಂಚಲತೆಯನ್ನ ಕಳ್ಕೊಂಡು ಸ್ತಬ್ಧವಾಗಿರ್ತಕ್ಕಂಥ ಭಾವವುಳ್ಳ ಸಾಧಕನ ಭಾವನೆಗಳನ್ನ ಈ ಗದ್ದಲದಲ್ಲಿ ತಮ್ಮನ್ನ ತಾವು ಕಳ್ಕೊಂಡಿರ್ತಕ್ಕಂಥವರು ಹೇಗೆ ಅವನನ್ನ ಗುರುತಿಸ್ಲಿಕ್ಕೆ ಸಾಧ್ಯ? ಈ ಲೋಕದ ಜನರಿಗೆ ಅವನು ಒಂದು ರೀತಿ ಬೇರೆಯೇ ಕಾಣ್ತಾನೆ. ಅವರು ಅವನ ಅಂತಃಸತ್ವವನ್ನ ಗುರುತಿಸ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳಿ ಗಟ್ಟಿವಾಳಯ್ಯಗಳು ಹೇಳ್ತಾ ಇದ್ದಾರೆ. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಅಂದ್ರೆ ಲೋಕದ ಮನುಜ ಆ ಸಹಜ ಸಾಧಕನ ಅಂತಃಸತ್ವವನ್ನ ಅರಿಯಲು ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ಅಂತ ಅನ್ನುವಂಥ ರೀತಿಯಲ್ಲಿ ತಮ್ಮ ಸ್ಪಷ್ಟ ಉದ್ಗಾರದಿಂದ ಆ ಸಾಧಕನ ಮನಸ್ಥಿತಿಯ ಎತ್ತರ ಬಿತ್ತರಗಳನ್ನ ಕುರಿತು ಹೇಳ್ತಾರೆ. ನೋಡಿ, ಭಕ್ತಿ ಎಂಬ ಪೃಥ್ವಿಯನ್ನ ಆಧಾರ ಮಾಡಿಕೊಂಡು ಮುಂದೆ ಗುರುವೆಂಬ ಬೀಜವನ್ನ ಆಶ್ರಯಿಸಿ, ಗುರುವನ್ನ ಆಶ್ರಯಿಸಿ ತನ್ ಮುಖಾಂತರವಾಗಿ ತನ್ನ ಅಮೃತದ ಬೆಳಸನ್ನ ಬೆಳೆಯಲಿಕ್ಕೆ ಹದಗೊಂಡಂಥ ಜೀವ ಹದಗೊಂಡಂತ ಮನಸ್ಸು, ಹದಗೊಂಡಂತ ಪ್ರಜ್ಞೆ, ಹದಗೊಂಡಂತ ಭಾವ, ಇವೆಲ್ಲವೂ ಒಟ್ಟಾಗಿ ಒಂದು ವಿಶಿಷ್ಟವಾದಂಥ ಅನುಭೂತಿಯೆಡೆಗೆ ಪ್ರಯಾಣ ಮಾಡುವಂಥ ನೆಲೆಯಲ್ಲಿ ಸಿದ್ಧವಾಗಿ ನಿಂತಿದೆ. ಅಂದ್ರೆ ಭೂಮಿ ಹದವಾಗಿದೆ, ಅದರಲ್ಲಿ ಏರಿಳಿತಗಳು, ಅಸಮತೆ ಅಂತ ಅನ್ನುವ ಹೆಂಟೆಗಳು ಸ್ವಲ್ಪವೂ ಇಲ್ಲ. ಅದರಲ್ಲಿ ದುರ್ಬಲ ದುರಾಚಾರ ಅವಗುಣಗಳು ಅಂತ ಅನ್ನುವಂಥ ಸಂಪೂರ್ಣವಾಗಿರುವಂಥ ಕಳೆಯನ್ನ ಕಿತ್ತು ಹಾಕಲಾಗಿದೆ. ಮತ್ತು ಎಂತಹ ಬೆಳೆಯನ್ನ ಬೆಳೆಯಬೇಕು ಅಂತ ಅನ್ನುವಂಥ ಸ್ಪಷ್ಟವಾದಂಥ ಕಲ್ಪನೆ ಇದೆ. ಮತ್ತು ಯಾವ ಬೆಳೆಯನ್ನ ಬೆಳೆಯೋದು ನಮಗೆ ಹಿತಕರ ಅಂತ ಅನ್ನುವಂಥ ಆಲೋಚನೆ ಇದೆ. ಇಂದ್ರಿಯಗಳ ಒಂದು ಸೆಳೆತಕ್ಕೆ ಒಳಗಾಗುವಂತಹ ದುರ್ಬಲತೆ ಇಲ್ಲ. ಮತ್ತು ಇವೆಲ್ಲವನ್ನೂ ಮೀರಿರ್ತಕ್ಕಂಥ ಸಹಜತೆ ಇದೆ. ಇದು ಅಂತರಂಗದಲ್ಲಿ ತನಗೆ ತಾನೇ ಅರಳಿರ್ತಕ್ಕಂಥ ಒಂದು ಸಂಸ್ಕಾರ ಮುಖವಾಗಿರ್ತಕ್ಕಂಥ ಒಂದು ಅದ್ಭುತ ಅಭಿವ್ಯಕ್ತಿ. ಇದು ನೋಡುಗರಿಗೆ ಅಷ್ಟು ಸಹಜವಾಗಿ ಆ ಅಂತಃಸತ್ವದ ಅರಳುವಿಕೆ ಗೋಚರವಾಗದೇ ಇರಬಹುದು. ಯಾಕೆ ಅಂತ ಹೇಳಿದ್ರೆ ನೋಡುವವರಲ್ಲಿ ಆ ಮಟ್ಟದ ಎತ್ತರದ ಸಂಸ್ಕಾರದ ಅನುಸಂಧಾನ ಸಹಜವಾಗಿ ಇರೋದಿಲ್ಲ ಅಲ್ವೇ?